ಹಳೆ ತೋಟಕ್ಕೆ ಹೋಗೋಣ ಬನ್ನಿ. ನಾವು ಏನೇನು ಕ್ರಮಗಳು ತಗೊಂಡಿದೀವಿ ಎಲೆ ಚುಕ್ಕಿ. ಇದು ನೋಡಿ, ನಾವೀಗ ನಾವು ನಿನ್ನೆ ಮೊನ್ನೆ ದಿವಸ ಇದನ್ನ ನಮ್ಮ ತೋಟದಲ್ಲಿ ಇದನ್ನ ನೋಡಿ, ನೀವು ಯಾವ್ದಾದ್ರು ಮರದಲ್ಲಿ ಎಲ್ಲೂ ಎಲ್ಲೂ ತೋಟದಲ್ಲಿ ಎಲ್ಲೂ ಸ್ವಾಂಗೆ ಕಾಣ್ತಾ ಇಲ್ಲ. ಈ ತರ ನೀವು ತೋಟಗಳ ಸ್ವಾಂಗೆಗಳನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಈ ಯಾವ್ಯಾವ್ದು ರೋಗ ಬಂದಿದೆ ನೋಡಿ, ಈ ತರ ಆ, ರೋಗ ಬಂದಿರೋ ಹ್ಯಾಡಗಳನ್ನ, ರೋಗ ಬಂದಿರೋ ಹ್ಯಾಡಗಳೈತಲ್ಲ, ಇದನ್ನೆಲ್ಲ ಕಡ್ದ್ಬಿಟ್ಟು ಆ ಇವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇದು ನೀವೇನಾದ್ರು ಒಮ್ಮೆ ಮಾಡುತ್ತಾ ಹೋದ್ರೆ ನೀವು ತುಂಬಾ ಜಾಸ್ತಿ ಆಗುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಈ ಒಂದು ಆ, ಸ್ವಲ್ಪ ಒಂದು ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಸ್ವಲ್ಪ ತಗೊಂಡು ನಿಮ್ಮ ತೋಟದ ಪಕ್ಕದಲ್ಲಿ ಜಾಗ ಇದ್ರೆ ಆ ಜಾಗದಲ್ಲಿ ಹಾಕಿ ಈ ಹ್ಯಾಡೆಗಳನ್ನ ಸುಟ್ಬಿಡಿ. ನಮ್ಮ ತೋಟಕ್ಕೆ ಇದು ಗೊಬ್ಬರ ಆಗುತ್ತೆ, ಇದಾಗುತ್ತೆ ಅನ್ನೋ ಒಂದು ಇದನ್ನ ಇವಾಗ ಸದ್ಯಕ್ಕೆ ಒಂದ್ ಎರಡು ವರ್ಷದ ಮಟ್ಟಿಗೆ ಅದನ್ನ ಹೋಲ್ಡ್ ಮಾಡಿ. ಯಾಕಂದ್ರೆ ಇದನ್ನ ನಾವು ಆ, ತೋಟದಲ್ಲಿ ಇಡೋದ್ರಿಂದ ಈಗ ಮಳೆ ಬಂದಾಗ ಮಾಯಿಶ್ಚರ್ ಕಂಟೆಂಟ್ ಇಂದ ಆಗಿದ್ದು ನಮ್ಮ ನೆಲದಲ್ಲಿ ಮತ್ತೆ ಎಲ್ಲಾ ಗಿಡದಲ್ಲೂ ಇದು ಏನು ಈ ರೋಗ ಇನ್ನ ಜಾಸ್ತಿ ಆಗಕ್ಕೆ ಇದು ಮಾಡುತ್ತೆ. ನಾನು ಲಾಸ್ಟ್ ಟೈಮು ಈ ತರದ ಎಲ್ಲದನ್ನ ಹೆಡಗಳನ್ನ ಈ ತರ ಸುಟ್ಟು ಹಾಕಿದ್ದೆ. ಈ ಸರ್ತಿನೂ ಇವಾಗ ಇಲ್ಲಿವರೆಗೆ ಏನ್ ಬಿದ್ವಿ ಅದನ್ನೆಲ್ಲ ಈಗ ನಿನ್ನೆ ದಿವಸ ನಾವು ಹಾಕ್ಬಿಟ್ಟು ಏನು ಗೊಬ್ಬರ ಎಲ್ಲ ಹಾಕ್ತಾ ಇದೀವಿ, ಅದಕ್ಕಿಂತ ಮೊದಲೇ ಆ ತೆಗೆದು ಸುಟ್ಟಿದೀವಿ ನೋಡಿ. ಅಂದ್ರೆ ನಾವು ಕೆಲವೊಂದು ಹಂತ ಹಂತವಾಗಿ ನೀವು ಕೆಲವು ಟೈಮು ಮ್ಯಾಗ್ನೀಷಿಯಂ ಕೊಡಿ, ಎನ್ ಪಿ ಕೆ ಕೊಡಿ. ಆ ಕೇವಲ ನಾನು ಒಂದು ಆ, ಬುಟ್ಟಿ ದಡ್ಡಿ ಗೊಬ್ಬರ ಕೊಟ್ಟಿದ್ದೀನಿ, ಏನು ಬೇಡ, ನಿಮ್ಮ ಮಣ್ಣು ಟೆಸ್ಟ್ ಮಾಡಿಸಿ. ಅಂದ್ರೆ ಇದನ್ನೆಲ್ಲ ಮಾಡಿ. ಇವತ್ತಿನ ವಾತಾವರಣಕ್ಕೆ ಆ, ಇದರ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ನಾವು ಹಿಂದಿನ ಕಾಲದಲ್ಲಿ ಇತ್ತು, ನಾವು ಒಂದು ದಡ್ಡಿ ಗೊಬ್ಬರ ಅಂದ್ರೆ ಅವಾಗ ಮಳೆ ಇಂಥ ಟೈಮಲ್ಲಿ ಬರ್ತಾ ಇತ್ತು, ಇಂಥ ಟೈಮಲ್ಲೇ ನಿಲ್ತಾ ಇತ್ತು, ಚಳಿಗಾಲ ಇಂಥ ಟೈಮಲ್ಲೇ ಸ್ಟಾರ್ಟ್ ಆಗ್ತಾ ಇತ್ತು. ಆದ್ರೆ ಇವತ್ತಿನ ವಾತಾವರಣದಲ್ಲಿ ಅದು ಇಲ್ಲ. ಅದಕ್ಕೋಸ್ಕರ ಏನ್ ಮಾಡಿ, ಆ ನೀವು ಈ ತರದ ಅಗತ್ಯವಾದ ಕ್ರಮಗಳನ್ನ ದಯವಿಟ್ಟು ಕಂಡುಕೊಳ್ಳಿ. ನೋಡಿ, ಇವಾಗ ನಾವಲ್ಲಿ ಅಲ್ಲಿ ಅದನ್ನೆಲ್ಲ ಏನೋ ಸುಟ್ಟಿದ್ದನ್ನ ನಿಮ್ಗೆ ತೋರಿಸ್ತೀವಲ್ಲ, ಸೊ ಹಂಗೆ ಸುಟ್ಟಾದ್ಮೇಲೆ ನಾವು ಈ ಈ ಈ ಗ- ಈ ವರ್ಷದ ಇದು ಸ್ಟಾರ್ಟ್ ಮಾಡಿದ್ ಹೆಂಗೆ ಅಂದ್ರೆ, ಫಸ್ಟ್ ಏನ್ ಮಾಡಿದ್ವಿ ಅಂದ್ರೆ ಇವಾಗ ನೂರ್ ಗ್ರಾಮ್ ಮೆಗ್ನೀಷಿಯಂ ಕೊಟ್ಟಿದೀವಿ ನೋಡಿ. ಮೆಗ್ನೀಷಿಯಂ ಸಲ್ಫೇಟ್ ನೂರ್ ಗ್ರಾಮ್ ಕೊಟ್ಟಿದ್ದೀವಿ. ಆಕ್ಚುಲಿ ನಮ್ದು ಅ, ಎಲೆ ಚುಕ್ಕಿಗಿದು ತುಂಬಾ ಆ, ಉಪಯೋಗ ಕೆಲಸ ಮಾಡುತ್ತೆ. ಹಂಡ್ರೆಡ್ ಗ್ರಾಮ್ ನಾವು ಈ ಮೆಗ್ನೀಷಿಯಂ ಸಲ್ಫೇಟ್ ಅನ್ನ ಕೊಟ್ಬಿಟ್ಟು ಅದ್ರ ಮೇಲೆ ಇದರಲ್ಲಿ ನಮ್ದು ಆಕ್ಚುಲಿ ಇದು ಕುರಿ ಗೊಬ್ಬರನೂ ಇದೆ, ಕಾಂಪೋಸ್ಟ್ ಆಗಿರುವಂತ ಕುರಿ ಗೊಬ್ಬರ. ಕಾಂಪೋಸ್ಟ್ ಆಗಿರೋ ಕುರಿ ಗೊಬ್ಬರನ ನಾವು ಹತ್ತತ್ರ ಒಂದು ಮರಕ್ಕೆ ಆ, ಆ, ನಾ- ಏಳರಿಂದ ಎಂಟು ಕೆಜಿ ಕೊಟ್ಟಿರ್ಬೋದು. ಒಂದೊಂದು ತಡಲ್ಲಿ ಒಂದು ನಾಲ್ಕು ಕೆಜಿ ಇದೆ, ಏಳರಿಂದ ಎಂಟು ಕೆಜಿ ಕೊಟ್ಟಿದ್ದೀವಿ. ಆ, ಇದನ್ನ ಕೊಟ್ಬಿಟ್ಟು ನೆಕ್ಸ್ಟ್ ಅಂದ್ರೆ ನಾವು ಈ ಆಗಸ್ಟ್ ತಿಂಗಳಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಮಳೆಗಾಲ ಯಾವಾಗ ನಮ್ದು ಇದಾಗುತ್ತೆ ಆವಾಗ ಒಂದ್ ಸರ್ತಿ ಆಗಸ್ಟ್ ಅಲ್ಲಿ ಎನ್ ಪಿ ಕೆ ಕೊಟ್ಟಿದೀವಿ. ಎನ್ ಪಿ ಕೆ ಕೊಟ್ಟು ನೆಕ್ಸ್ಟ್ ಮಳೆಗಾಲ ಇನ್ನೇನ್ ನಿಲ್ಲೋ ಹೊತ್ತಿಗೆ ಎಲ್ಲಾ ಆ, ಮರಗಳಿಗೂ ನೀವು ನೋಡಿ ಇಲ್ಲಿ ಇಲ್ಲಿ ಕಾಣಿಸುತ್ತೆ ನಿಮ್ಗೆ ಇದನ್ನ ಎಲ್ಲ ಇಡೀ ತೋಟಕ್ಕೂ ನಾವು ಏನಂದ್ರೆ ಆ ಆ, ಸುಣ್ಣವನ್ನ ಅಪ್ಲೈ ಮಾಡಿದೀವಿ. ಸುಣ್ಣ ಅಪ್ಲೈ ಮಾಡ್ಬಿಟ್ಟು ಸೊ ಇವಾಗ ಏನಂದ್ರೆ ಈ ಗೊಬ್ಬರ ಹಾಕಿ ಸ್ವಲ್ಪ ಈ ತರ ಗೊಬ್ಬರಗಳನ್ನ ಹಾಕ್ಬಿಟ್ಟು ತಿಟ್ಟ ಹಾಕೊಂಡಿದೀವಲ್ಲ ನಾವು, ಮಣ್ಣ ಮಧ್ಯೆ ಹಾಕೊಂಡಿದೀವಲ್ಲ, ಆ ಮಣ್ಣನ್ನ ಏನ್ ಮಾಡ್ತೀವಿ, ಈ ತರ ಗೊಬ್ಬರ ಹಾಕೊಂಡು ಈ ತರ ಇವಾಗ ನಾವು ಇಲ್ಲಿ ಸ್ವಲ್ಪ ಆ, ನೀರನ್ನ ಇಟ್ಬಿಟ್ಟು ಸ್ವಲ್ಪ ಎತ್ತರ ಇಟ್ಬಿಟ್ಟು ಈ ತರ ಕಡ್ದು ಮುಚ್ಚುತ್ತಾ ಇದೀವಿ. ಇಲ್ಲ ಇದರಿಂದ ಏನಾಗುತ್ತೆ ಅಂದ್ರೆ ಮಳೆಗಾಲದಲ್ಲಿ ನಿಮ್ ನೀರು ಡೈರೆಕ್ಟ್ ಆಗಿ ತಾಜಿ ಹೋಗುತ್ತೆ. ಯಾಕಂದ್ರೆ ನೀರು ನಿಲ್ದೇ ಇರುವಂತೂ ಒಂದೇನು ಇಂಪಾರ್ಟೆಂಟ್ ಕ್ರಮ ಆಕ್ಚುಲಿ. ನೀರು ಎಲ್ಲಿ ನಾವು ಈ ಮರದಲ್ಲಿ ಅಥವಾ ತೋಟದಲ್ಲಿ ಎಲ್ಲೇ ಜಾಗದಲ್ಲಿ ನಿಂತ್ರು ಅದೇನ್ ಮಾಡುತ್ತೆ ಅಂದ್ರೆ ನಿಮ್ಮ ಎಲೆ ಚುಕ್ಕೆ ಇನ್ನೂ ಜಾಸ್ತಿ ಆಗೋಕೆ ಹೆಲ್ಪ್ ಮಾಡುತ್ತೆ. ಸೊ ಅದನ್ನ ಅದನ್ನ ಅವಾಯ್ಡ್ ಮಾಡೋದಕ್ಕೆ ನಾವೇನ್ ಮಾಡಿದ್ವಿ, ಇವಾಗ ಈ ತರ ಈ- ಈ ಮಧ್ಯದಲ್ಲಿ ಎತ್ತರ ಇಟ್ಬಿಟ್ಟು ಸೊ ಈ ಕಡೆ ಈ ಕಡೆ ಮಣ್ಣನ್ನು ಹಾಡ್ತಾ ಇದೀವಿ. ಇದ್ರ ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ಮಲ್ಚಿಂಗ್ ಶೀಟು ಅಥವಾ ನಮ್ಮಲ್ಲಿ ಏನಾಗುತ್ತೆ ಹೇರಳವಾಗಿ ಕಳ್ಳ ಸಿಗುತ್ತೆ, ನಮ್ಮಲ್ಲಿ ಹುಲ್ಲು ಸಿಗುತ್ತೆ. ಆ ಹುಲ್ಲನ್ನು ಮುಚ್ಚಿ ನಾವು ಅಲ್ಲಿಗೆ ಮಳೆಗಾಲಕ್ಕೆ ನಾವು ಪ್ರಿಪೇರ್ ಆದಂಗೆ ಆಗುತ್ತೆ. ಅಲ್ಲಿಗೆ ಅಂದ್ರೆ ಮಣ್ಣು ಸವಕಳಿನ ತಪ್ಪುತ್ತೆ, ನಿಮ್ಮ ಎಲೆ ಚುಕ್ಕಿನೂ ಕಡಿಮೆ ಆಗುತ್ತೆ. ಅಂದ್ರೆ ನಾವು ಎಲ್ಲರಿಗೂ ಕಂಪೇರ್ ಮಾಡ್ದಂಗೆ ನಾನೇನು ದೊಡ್ಡ ರೈತ ಅಲ್ಲ, ಹಿಂಗೆ ವೀಕೆಂಡ್ ಅಲ್ಲಿ ನಮ್ದು ಆ, ರಜಾ ಇರೋದ್ರಿಂದ ಅದರಲ್ಲಿ ಇಷ್ಟು ಕೆಲಸ ಮಾಡ್ಕೊಂಡು ಕೆಲವೊಂದು ಕ್ರಮಗಳನ್ನ ಮಾಡಿದೀನಿ. ಸೊ ಅದ್ರ ಬಗ್ಗೆ ಅಂದ್ರೆ ಇನ್ನು ಹೆಚ್ಚಿನದಾಗಿ ಅಂದ್ರೆ ಆಕ್ಚುಲಿ ನಮ್ಮ ಸ್ನೇಹಿತರಿಗೆ ನಾವು ತುಂಬಾ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಪ್ರತಿಯೊಂದು ಗಿಡಗಳು ಹಿಂಗಾದವ, ಈ ಗಿಡ ಹೆಂಗಾಗಿದೆ, ಈ ಔಷಧಿ ಹಾಕೋಣ, ಈ ಗೊಬ್ಬರ ಹಾಕೋಣ ಅಂತ ಹೇಳಿ ನನ್ನನ್ನು ಪ್ರತಿಯೊಂದು ಇದ್ರಲ್ಲೂ ನಾನು ಸ್ಟೆಪ್ ಅಲ್ಲೂ ಪುಷ್ ಮಾಡಿ ಒಂದು ತೋಟ ಈಗ ಎರಡು ವರ್ಷದ ಹಿಂದಕ್ಕೆ ಕಂಪೇರ್ ಮಾಡಿದ್ರೆ ಇವಾಗಿನ ತೋಟ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ನೀವು ನೋಡಿ, ಎಲ್ಲಿ ನೋಡಿದ್ರು ಗ್ರೀನ್ ಆಗಿದೆ, ಎಲೆ ಚುಕ್ಕಿ ಕಡಿಮೆ ಆದಂಗೆ ಕಾಣ್ತಾ ಇದೆ. ಒಂದು ಹಳೆ ತೋಟದಲ್ಲೆಲ್ಲ ಈಗ ನಾವು ಹಳೆ ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ವಿ. ಸೊ ಇಲ್ಲೇನೋ ಈ ಮುನ್ನೂರ ಐವತ್ತು ಗಿಡದಲ್ಲಿ ಏನಾದ್ರು ಹೊಸದಾಗಿ ಏನಾದ್ರು ಮಾಡೋಣ ನಾವು, ಏನಾದ್ರು ಅಂದ್ರೆ ತುಂಬಾ ರೈತರುಗಳು ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಥವಾ ಮಾಹಿತಿ ಇದ್ದವರು ಎಲ್ಲ ಹಂಚ್ಕೊಳ್ತಾರಲ್ಲ, ಅದ್ರಲ್ಲಿ ಏನೇನ್ ಹೇಳ್ತಾರೆ ಅದ್ರಲ್ಲಿ ಏನಾದ್ರು ಒಳ್ಳೇದಿದ್ರೆ ಅದನ್ನ ತಗೊಂಡು ಇದಕ್ಕೆ ಅಪ್ಲೈ ಮಾಡೋಣ ಅನ್ನೋ ಉದ್ದೇಶದಿಂದ ಇದ್ರಲ್ಲಿ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೀನಿ.